ನಮಸ್ತೆ ವೀಕ್ಷಕರೇ, Prajasakshi Newsಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೇರ್. ವೀಕ್ಷಕರೇ, ಕರ್ನಾಟಕ ರಾಜ್ಯ ಪೊಲೀಸ್ ಹಾಗೂ ಬಾಗಲಕೋಟೆ ಜಿಲ್ಲಾ ಪೊಲೀಸರ ಆಜ್ಞೆಯ ಮೇರೆಗೆ ಮನೆ ಮನೆಗೆ ಪೊಲೀಸರ ಜಾಗೃತ ಕಾರ್ಯಕ್ರಮದಲ್ಲಿ ಶಹರ್ ಠಾಣೆಯ PSI Anil Kumbar ಮಾತನಾಡಿದರು.
ವಿನೂತನ ಯೋಜನೆಯಾಗಿದ್ದು, ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಇದನ್ನ ರಾಜ್ಯಾದ್ಯಂತ ಒಂದು ಜಾರಿಗೆ ತರ್ತಾ ಇದ್ದೀವಿ. ನಮ್ಮ ಪ್ರತಿಯೊಂದು ಪೊಲೀಸ್ನವರು ಒಂದು ತಂಡಗಳನ್ನ ರಚನೆ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ಬಂದು ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಹೊಸ ಹೊಸ ಕಾನೂನುಗಳು, ಸೈಬರ್ ಅಫೆನ್ಸಸ್ ಆಗಿರ್ಬೋದು, ಪ್ರಾಪರ್ಟಿ ಅಫೆನ್ಸಸ್ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂಥ ಕಾಯ್ದೆಗಳಾಗಿರ್ಬೋದು, ಹೀಗೆ ವಿನೂತನ ಒಂದು ಯೋಜನೆಗಳನ್ನ, ಕಾಯ್ದೆಗಳನ್ನ ತಮಗೆಲ್ಲ ಗಮನಕ್ಕೆ ತಂದು ತಮಗೂ ಕೂಡ ಕಾನೂನು ಅರಿವು ಮೂಡಿಸಿ, ಪೊಲೀಸ್ ಇಲಾಖೆ, ಪೊಲೀಸ್ ಅಂದರೆ ಭಯ ಅಲ್ಲ, ಅದು ಭರವಸೆ ಅಂತ ನಾವು ಮೂಡಿಸ್ತಕ್ಕಂಥ ಒಂದು ಕೆಲಸ ಮಾಡಲಿಕ್ಕೆ ಒಂದು ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಇವು ಈ ಕಾರ್ಯಕ್ರಮ ಇವತ್ತು ಶುರು ಮಾಡ್ತಾ ಇದ್ದೀವಿ. ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ನಮ್ಮ DSP sir ಹೇಳ್ಬೇಕಂತ ಕೇಳ್ಕೊಳ್ತೀನಿ.
ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಿ ಮತ್ತು ಕಳ್ಳರಿಂದ ಅಥವಾ ಸೈಬರ್ ಕ್ರೈಮ್ಗಳಾದಾಗ ಮತ್ತು ಬಾಲ್ಯ ವಿವಾಹದಂತಹ ಕೆಟ್ಟ ಅನಿಷ್ಟ ಪದ್ಧತಿ, ಮಾದಕ ವಸ್ತುಗಳ ಬಗ್ಗೆ ಏನಾದರೂ ಸುಳಿವು ಸಿಕ್ಕಲ್ಲಿ ಪೊಲೀಸರಿಗೆ ಮಾಹಿತಿ ಕೊಡಬೇಕೆಂದು ಹೇಳಿದರು. ಸಾರ್ವಜನಿಕರಿಗೆ ಪೊಲೀಸರು ಯಾವತ್ತಲೂ ನಿಮ್ಮೊಂದಿಗೆ ನಾವು ಇದ್ದೇವೆ ಎಂದು ಜಮಖಂಡಿಯ DYSP Zameer Roshan ಅವರು ನಗರದ ಪ್ರಭಾತ್ ನಗರದಲ್ಲಿರುವ ಪಾರ್ಶ್ವನಾಥ ಜೈನ ಮಂದಿರದ ಸಭಾಭವನದಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸೈಬರ್ ಕ್ರೈಮ್ PSI Nagaraj Kajgar ಹಾಗೂ ಹಿರಿಯ ಮುಖಂಡರು ಭಾಗವಹಿಸಿದರು. ASI Krishnagowda Patil, head constable Shekhar Nayak, Shankarananda Asangi, Prakash Kakantki, Lakshmi Kumbar, Sangamesh Koti ಹಾಗೂ ಆಶಾ ಕಾರ್ಯಕರ್ತೆಯಾದ ಸುನೀತಾ ಜಂಬಗಿ ಹಾಗೂ ಮುಂತಾದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.